ನಮಸ್ತೆ ಎಲ್ಲರಿಗೂ. ನಿನ್ನೆ ಒಂದು ವಿಷಯ ಆಯಿತು, ಅದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ. ಪೆಟ್ರೋಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಹೋಗಿದ್ವಿ. ಅಲ್ಲಿ ಗಾಡಿ ಟೈರ್ಗಳಿಗೆ ಏರ್ ಅಂದರೆ ಗಾಳಿ ತುಂಬಿಸ್ತಾರಲ್ಲ ಟೈರ್ಗಳಿಗೆ, ಅಲ್ಲಿ ಒಬ್ಬರು ವಯಸ್ಸಾದವರು ಕೆಲಸ ಮಾಡ್ತಿದ್ರು. ತುಂಬ ನೋವಿನ ಸಂಗತಿ, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಾದರೂ ನಿಮ್ಗಳಿಗೆ ಯಾರಿಗಾದ್ರೂ ಅರ್ಥ ಆದರೆ ಆಗಲಿ ಅಷ್ಟೆ, ಮನವರಿಕೆ ಆಗಲಿ. ಅಕಸ್ಮಾತು ನಿಮ್ಮ ಮನೆಗಳಲ್ಲೂ ಇದೇ ಪರಿಸ್ಥಿತಿ ಇದ್ದರೆ ದೇವರ ದಯೆಯಿಂದ ಬದಲಾಗಲಿ ಅನ್ನೋದು ನನ್ನ ಒಂದು ಆಶಯ. ತುಂಬ ನೋವಾಗುತ್ತೆ ವಿಷಯ ಹೇಳೋಕ್ಕೆ, ಹಾಗೆ ಹೇಗೆ ಹೇಳೋದು ಅಂತಲೂ ಗೊತ್ತಾಗ್ತಿಲ್ಲ. ಎರಡು ಗಂಟೆ ಆಗಿತ್ತು. ಅವರು ಬಂದು ಆ ಪೆಟ್ರೋಲ್ ಬಂಕಲ್ಲಿ ನಾವು ಪೆಟ್ರೋಲ್ ಹಾಕ್ಸೋಕ್ಕೆ ನಿಂತಿದ್ವಿ. ಕಾಮನ್ ಆಗಿ ವಯಸ್ಸಾದವ್ರನ್ನ ನೋಡಿದಾಗ ನನಗೆ ಕಾಮನ್ ಆಗಿ ನನಗೆ ಸ್ವಲ್ಪ ಮಾತಾಡಿಸ್ತೀನಿ ವಯಸ್ಸಾದವ್ರನ್ನ. ಹಾಗಾಗಿ ನಾನು ಅಣ್ಣ ಇಬ್ಬರು ಜೊತೆಲೇ ಇದ್ವಿ. ಇದ್ದಾಗ ಮಾತಾಡ್ಸಿದ್ವಿ ಇಬ್ಬರು ಆ ವಯಸ್ಸಾದವ್ರನ್ನ. ನಾನಂದೆ, ಸರ್ ಎಷ್ಟು ಈಗ ನಿಮಗೆ ವಯಸ್ಸು ಅಂತ ಕೇಳಿದೆ. ಅವರು ನನಗೆ ಈಗ ಎಪ್ಪತ್ತು ವರ್ಷ ಅಮ್ಮ ಅಂದರು. ಏನು ಸರ್ ಈ ವಯಸ್ಸಲ್ಲಿ ನೀವು ಕೆಲಸ ಮಾಡ್ತಿದ್ದೀರಲ್ಲ, ಹೆಮ್ಮೆ ಪಡೋ ವಿಷಯ, ಖುಷಿ ಆಗತ್ತೆ. ರೆಸ್ಟ್ ಮಾಡೋ ಟೈಮಲ್ಲಿ ಆರಾಮಾಗಿರೋ ವಯಸ್ಸಲ್ಲಿ ದುಡಿತಿದ್ದೀರಲ್ಲ ಅಂತ ಕೇಳಿದೆ. ಅದಕ್ಕವರು ಭಾರವಾದ ಮನಸ್ಸಿನಿಂದ, ಭಾರವಾದ ನುಡಿಗಳಿಂದ, ಹೊಟ್ಟೆಗೆ ಊಟ ಬೇಡವೇನಮ್ಮ, ಯಾರಾಗ್ತಾರೆ, ನನಗೆ ನನ್ನ ಹೆಂಡತಿಗೆ ದುಡಿಬೇಕಲ್ಲ ಅಂತಂದ್ರು. ನನಗೆ ಫಸ್ಟು ತಲೆಯಲ್ಲಿ ಉಳಿದಿದ್ದು, ಎಲ್ಲೋ ಇವ್ರಿಗೆ ಮಕ್ಕಳಿಲ್ವೇನೋ, ಹಾಗಾಗಿ ಈ ವಯಸ್ಸಲ್ಲೂ ದುಡಿತಿದ್ದಾರೆ ಅಂತ ಅನ್ಕೊಂಡೆ. ನೆಕ್ಸ್ಟ್ ನನ್ನ ಕ್ವಶನ್ ಏನಾಗಿತ್ತು ಅಂದರೆ, ಮಕ್ಕಳು ಅಂತ ಕೇಳಿದೆ. ಅದಕ್ಕವರು, ಫಾರಿನಲ್ಲಿ ಇದ್ದಾನಮ್ಮ ನನ್ನ ಮಗ. ಎಲ್ಲ ತಂದೆ ತಾಯಿಗಳು ನನ್ನ ಮಕ್ಕಳು ಫಾರಿನಲ್ಲಿ ಓದ್ಲಿ ಅನ್ನೋ ಥರನೇ ನಾನು ಆಸೆ ಪಟ್ಟು ಅವನ್ನ ಫಾರಿನಲ್ಲೇ ಓದಿಸ್ದೆ, ಅಲ್ಲೇ ಇದ್ದಾನೆ ಅಂತಂದ್ರು. ನನಗೆ ಒಂದು ನಿಮಿಷ ಶಾಕ ಅಂತ ಅನ್ನಿಸ್ತು. ಏನಿದು ಇವ್ರು ಹಿಂಗೆ ಹೇಳ್ತಿದಾರಲ್ಲ, ಅವ್ರ ಮಗ ಓದಿದ್ದು ಫಾರಿನಲ್ಲೇ ಅಂತೆ, ಈಗಿರೋದು ಫಾರಿನಲ್ಲೇ ಅಂತ. ನಾ ಕೇಳಿದೆ, ನೆಕ್ಸ್ಟ್ ನನ್ನ ಕ್ವಶನ್ ಆಗಿತ್ತು, ಯಾಕೆ ನಿಮ್ಮ ಮಗ ನಿಮಗೆ ದುಡ್ಡು ಕೊಡಲ್ವೇ ಅಂತ. ಅವ್ರ ಉತ್ತರ ಏನಿರ್ಬೋದು ಹೇಳಿ? ನನ್ನ ಮಗ ಇ ಎಮ್ ಐಗಳು ಕಟ್ಟಬೇಕು, ಹೊಸ್ದಾಗಿ ಫಾರ್ಮ್ ಹೌಸ್ ತೊಗೊಂಡಿದ್ದಾನೆ, ಹ್ಞೂ ಅದನ್ನ ಏನದು ಫಾರ್ಮ್ ಹೌಸ್ನ ರೆಡಿ ಮಾಡಬೇಕು, ಹ್ಞೂ ಅವನು ಅವನ ಹೆಂಡತಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ, ಹ್ಞೂ ಒಬ್ಬನೇ ಮಗ ಅಂತೆ ಅವರಿಗೆ. ಇದನ್ನ ಕೇಳಿ ಅವರು ಎಷ್ಟು ಭಾರವಾದ ಮನಸ್ಸಿನಿಂದ ಅವ್ರ ಮಾತುಗಳ ನೋವಿಂದ ಬರ್ತಿತ್ತೋ ಅದ್ರ ನಾಲ್ಕು ಪಸ್ಟ್ ಪಟ್ಟು ನೋವು ನನಗನ್ನಿಸ್ಬಿಡ್ತು. ಏ ಪಾ ಅಂತ. ಖರ್ಚಿಗೆ ದುಡ್ಡು ಕೇಳಿದ್ರೆ ಹೇಳ್ತಾನಂತೆ, ಇರಕ್ ಮನೆ ಕೊಟ್ಟಿದ್ದೀನಿ, ನನಗೂ ಕಷ್ಟಗಳಿದೆ, ನಾನು ಇ ಎಮ್ ಐ ಕಟ್ತಾ ಇದ್ದೀನಿ, ಹಾಂ ಮನೆ ಇದೆಯಲ್ಲ ಅಂತ ಹೇಳ್ತಾನಂತೆ, ಇರಕ್ ಮನೆ ಇದೆಯಲ್ಲ ಅಂತ. ಆ ತಂದೆ ಆ ವಯಸ್ಸಾದವ್ರ ಮನಸ್ಸಿಂದ ಬಂದಿದ್ದ ಮಾತುಗಳೇನಂದ್ರೆ, ಇರಕ್ ಮನೆ ಕೊಟ್ಟಿದ್ದಾನಲ್ಲಮ್ಮ ಅಂತಂದ್ರೆ ಅದ್ರ ಹಿಂದೆಗಡೆ ನೀವೇನೇನೋ ಕತೆಗಳನ್ನ ನೀವೇ ಊಹಿಸ್ಕೋಬಲ್ರಿ. ಇರಕ್ ಮನೆ ಕೊಟ್ಟಿದ್ದಾನಲ್ಲಮ್ಮ ಅನ್ನೋ ಮಾತಲ್ಲಿ ಹಿಂದೆಗಡೆ ಎಷ್ಟು ಬೇಕಾದ್ರೂ ನೀವು ಆ ನೋವಿನ ಅರ್ಥಗಳನ್ನ ನೀವು ಊಹಿಸ್ಕೋಬೋದು ಅಲ್ವೇ? ಹಾಗೆ ಈ ತರ ಒಂದು ಸನ್ನಿವೇಶ ನಡೀತು. ದಯಮಾಡಿ ಯಾರಿಗಾದ್ರೂ ತಂದೆ ತಾಯಿ ಬದುಕಿದ್ರೆ ಅವರಿಗೆ ಇಂಥ ಗತಿ ತಂದಿಡಬೇಡಿ. ವಯಸ್ಸಾದ ಕಾಲದಲ್ಲಿ ಅವರು ಮಕ್ಕಳಾಗ್ಬಿಟ್ಟಿರ್ತಾರೆ ಅಷ್ಟೆ. ಇನ್ನೇನು ಹೇಳೋದು ನನಗೂ ಗೊತ್ತಾಗ್ತಿಲ್ಲ. ಇದು ನಡೆದಿದ್ದು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಿದ್ದೀನಿ. ಯಾರಿಗೆ ತಂದೆ ತಾಯಿ ಇರ್ತಾರೋ ಅವರಿಗೆ ತಂದೆ ತಾಯಿ ಬೆಲೆ ಗೊತ್ತಿರಲ್ಲ. ಯಾರಿಗೆ ತಂದೆ ತಾಯಿ ಇರೋದಿಲ್ವೋ ಅವರಿಗೆ ಅವ್ರ ಬೆಲೆ ಗೊತ್ತಿರುತ್ತೆ. ಭಗವಂತಂದು ಇದೇ ಪ್ಲಾನಿಂಗು. ಏನಂತೀರಿ? ಹಾ, ಮಾಡಿದ್ದುಣ್ಣೋ ಮಾರಾಯ ಅಂತ. ನಾವು ಯಾವ ತರ ಬೀಜ ಬಿತ್ತೀವಿ ಅದೇ ತರ ಫಲ ಸಿಗುತ್ತೆ ಅನ್ನೋ ಹಾಗೆ ನಾಳೆ ಅವರಿಗೂ ಕಾದಿದೆ ಅನ್ನೋದಷ್ಟು ನಾನು ನಂಬೋ ಕರ್ಮ ಸಿದ್ಧಾಂತ. ಅದು ಯಾವತ್ತೂ ಸುಳ್ಳಲ್ಲ. ಕರ್ಮ ರಿಟರ್ನ್ಸ್. ನೀವುಗಳೇನಂತೀರಿ? ಕಮೆಂಟ್ ಮಾಡಿ. ಬಾಯ್.